ಮತ್ತು ಕಾಮನಿಗೂ ಬಹಳ ಚಲೋ ರೀ ಕಬ್ಬಿನ ಹಾಲ. ಜವಾರಿ ಕಬ್ಬದವ್ರಿ, ಭಾಳ ರುಚಿ ಅದಾವ್ರಿ, ಭಾಳ ಟೇಸ್ಟ್ ಅದಾವ್ರಿ. 10 ರೂಪಾಯಿ ಫುಲ್ ಗ್ಲಾಸ್ ಕೊಡ್ತೇವ್ರಿ ಕಾಕ, ಬರ್ರಿ. ತಾಜಾ ತಾಜಾ
ಇವೆಲ್ಲ ಆಕಳೆಲ್ಲ ಕಿಲಾರ್ ಆಕಳು.
ಹೌದು, ಕಿಲರ್ ಹಾಕ್ಲು ಸರ್ ಇವೆಲ್ಲ.
ಏನು ರೇಟಲ್ಲಿ ಇದ್ದಾವೆ?
ಇದು ಸರ್ ನೋಡ್ರಿ 35 ಐತ್ರಿ ಸರ್. ಇದು 45, ಅದು 40 ಸರ್.
ಎಷ್ಟನೇ ಸೋಲು ಇದು?
ಅದು 45 ಸರ್. ಇದು ಅಣ್ಣೆ ಸುನಿಂದ ಸರ್.
ಎರಡನೇ ಸೋಲು. ಎಷ್ಟು ಕೊಡ್ತಾರೆ ಹಾಲು?
ಯಾವ್ದು ಸರ್? ಮೇದ ಮೇಲೆ ಒಂದು ಮೂರು ಮೂರು ಕೊಡ್ತದೆ.
ಹೌದಾ? ಕರು ಬಿಟ್ಟು ಒಂದು ಎರಡು ಕರ್ಕೊಬೋದಲ್ಲ?
ಹಾಂ, ಕರ್ಕೋತಾರೆ.
ಕರ್ಕೊಬೋದು. ನಿಮ್ಮ ಹತ್ರ ಯಾವಾಗಲೂ ಇರುತ್ತಾ ಆಕಳು?
ಯಾವತ್ತೂ ಇರ್ತದೆ ಸರ್, ಯಾವತ್ತೂ ಬರ್ರಿ.
ನಿಮ್ಮ ಹೆಸರು ಮತ್ತು ಹೆಸರು ಮೊಬೈಲ್ ನಂಬರ್ ಹೇಳ್ರಿ.
ಬೀರಪ್ಪ ಹುಟ್ಗಿರಿ, ಸಾಕಿನ ಹೈನಾಡ್. Mobile number 9579918105 03.
okay. ಹಾಂ, ಸಮಾಧಾನ ಆಗಿದೆಯಲ್ಲ? ಹಾಂ, ಓಕೆ ಓಕೆ. ಹಾಂ,
ತಾಜಾ ತಾಜಾ ಕಬ್ಬಿನ ಹಾಲ ಗಾಡಿ ಬಂದದ್ರಿ ನಿಮ್ಮ ಮನೆ ಹತ್ರನೇ. ಬರ್ರಿ ಬರ್ರಿ ಬರ್ರಿ. ತನಕ ನಿಮ್ಮ ಮನೆ ಹತ್ರ ಕಬ್ಬಿನ ಹಾಲಿನ ಗಾಡಿ ಬಂದದ್ರಿ. ಬಹಳ ಬೆಸ್ಟ್ ಮತ್ತು ಕಾಮನಿಗೂ ಬಹಳ ಚಲೋ ರೀ ಕಬ್ಬಿನ ಹಾಲ. ಜವಾರಿ ಕಬ್ಬದವ್ರಿ. ಹೌದ್ರಿ, ತಾಜಾ ತಾಜಾ ಕಬ್ಬಿನ ಹಾಲಿನ ಗಾಡಿ ಬಂದದ್ರಿ. ನಿಮ್ ಊರ್ ತನಕ ನಿಮ್ ಮನೆ ಹತ್ರನೇ ನಿಂತದ್ರಿ. ಮನೆಗೆ ಮಂದಿ ಮಕ್ಕಳು ಬೀಗರು.
ನಮಸ್ಕಾರ ಅಣ್ಣವ್ರೆ, ಆರಾಮಿದ್ದೀರಾ?
ನಮಸ್ಕಾರ ರೀ, ನಮಸ್ಕಾರ ರೀ. ಆರಾಮಿದ್ದೇವ್ರಿ.
ಹಾಂ, ಹೊರ್ತಿಗೆ ಈ ವರ್ಷನೂ ಬಂದಿದ್ದೀರಾ?
ಬಂದಿದ್ದೇವ್ರಿ, ವರ್ಷ ಬರ್ತೇವ್ರಿ, ಈ ವರ್ಷ ಬಂದೇವ್ರಿ.
ಹಾಂ, ವರ್ಷ ವರ್ಷ ಬರ್ತೀರಾ? ಅದೇ ಅದೇ, ನೀವು ಬಂದು ಇದೇ ಜಾಗದಲ್ಲೇ ಇರ್ತೀರಾ?
ಇದೇ ಜಾಗ ರೀ, ಕಟ್ಟಿ ಸ್ವಂತ ಹಾಕ್ಯಾವ್ರಿ, ನಾವು ಇಲ್ಲೇ ಕಟ್ಟಿದ್ದೇವೆ.
ಹೌದು ಹೌದು. ಹಾಂ, ಅದೇ.
ನನ್ನ ಹೆಸರು ರೀ ದುಂಡಪ್ಪ ರೇವಣ ಸಿದ್ದಪ್ಪ ನೇರಾಳ್ರಿ, ಸಾಕಿನ ಚರ್ಚನ್.
ಹಾಂ, ಅದೇ ನಿರಾಳೆ ಸಾಹೇಬರು ಅಂತ, ನಿರಾಳೆ ಸಾಹುಕಾರ ಅಂತಾರೆ ಎಲ್ಲರೂ ಹೇಳ್ತಾರೆ.
ಹಾಂ, ನೇರಳ ಸಾವ್ಕಾರ. ಹಾಂ ಹಾಂ,
ಹಾಂ, ಅದೇ ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಕಡೆ ನೀವು.
ಎಲ್ಲ ಕಡೆ ಹೋಗ್ತೇವೆ. ಪಂಡರ್ಗೆ ಹೋಗಿದ್ದೇವೆ ರೀ ಮೊನ್ನೆ.
ಹೌದಾ?
ಹಾಂ,
ಓಕೆ ಓಕೆ. ಹಾಂ, ಅಲ್ಲಿ ಆಗಿತ್ತು ಜಾತ್ರೆ?
ಜಾತ್ರೆ ದೊಡ್ಡ ಜಾತ್ರೆ, ಇದಕ್ಕಿಂತ ದೊಡ್ಡ ಜಾತ್ರೆ.
ಅದೇ. ಹೌದಾ?
ಈ ಹೋರಿಗೆ 15 ಲಕ್ಷಕ್ಕೆ ಬೇಡಾರ ನೋಡಿ, 15 ಲಕ್ಷಕ್ಕೆ ರೀ.
ಎಷ್ಟು ಹೇಳಿದ್ರು? ಓಹೋ. ಹಾಂ, ಸ್ವಲ್ಪ ಹಿಂಗೆ ಬನ್ನಿ ಬನ್ನಿ. ಹಾಂ, ಇದು 15ಕ್ಕೆ ಬೇಡದ್ರಾ?
15 ಬಿಡ.
ಕೊಡಲಿಲ್ಲ ಕೊಡಲಿಲ್ಲ.
ಹಾಂ, ಕೊಟ್ಟಿಲ್ಲ ರೀ.
ನೀವು ಎಷ್ಟು ಹೇಳ್ತೀರಿ?
ನಾವು ಇನ್ನೊಂದು ಲಕ್ಷ ಬಂದ್ರೆ ಕೊಡ್ಬೇಕತ್ತಿದ್ದೇವೆ, ಬರಲಿಲ್ಲ. ಸರಿ,
ಹಾಂ ಹಾಂ ಹಾಂ. ಓ, ಭಾರಿ ಇದ್ದಾರೆ. ಎಷ್ಟು ತಿಂಗಳು ಕರು ಇದು?
ಇದು 14 ತಿಂಗಳು ರೀ.
ಅಷ್ಟೇ? 14 ತಿಂಗಳಿಗೆ ಇಷ್ಟಿದೆ, ಭಾರಿ ಆಗುತ್ತೆ ಇದು.
ಹಾಂ ಹಾಂ. ಎಲ್ಲಿ ತಂದ್ರೆ ಅಣ್ಣ ಇದು?
ಇದು ಅದು ಊರೇ ಅವರು ಅಗಳವಾಡಿ, ಅಳಗವಾಡಿ ರೀ.
ಎಷ್ಟು ದಿನ ಆಯ್ತು ತಂದು ನಿಮ್ಮ ಮನೆಗೆ?
ಇದು ತಂದು 2 ತಿಂಗಳಾಯ್ತು, 2.5 ತಿಂಗಳು.
ಅಷ್ಟೇ? ಓಹೋ,
4,100 ತಂದೀವಿ.
ಹೌದಾ? ಓಕೆ. ಯಾವ ಜಾತಿ ಕಿಲಾರಲ್ಲಿ ಯಾವ್ದು ಬರುತ್ತೆ ಇದು?
ಖಿಲಾರಿ, ಕೋಸ ಖಿಲಾರಿ.
ಕೋಸ ಬರುತ್ತಾ, ಯಾವ್ದು ಬರುತ್ತೆ? ಕೋಸ ಕಿಲಾರಿ. ಹಾಂ ಹಾಂ ಹಾಂ, ಭಾರಿ ಇದೆ.
ಹುರ್ರನ್ನು.
ಹಾಂ ಹಾಂ. ಚಡಚಣ ಜಾತ್ರೆವರೆಗೂ ಇಟ್ಕೋತೀರಾ?
ಹಾಂ, ಚಟ್ನಿ ಆದ್ರೆ ಇರ್ತಾರೆ.
ಇರ್ತದೆ. ಹಾಂ. ಇನ್ನು ಎಷ್ಟಿದಾವೆ ಅಣ್ಣ ಈಗ ಮನೇಲಿ?
ಆಯ್ತು, ಇನ್ನೂ 2 ದಿವಸ.
ಹಾಂ, 2 ದಿವಸ ಇರ್ತೀರಿ.
ಈಗ 2 ದಿವಸ ಆಯ್ತು, ಇನ್ನು 2 ದಿವಸ ಇರ್ತೇವೆ.
ಆಕಳು ಇನ್ನೂ ಎಷ್ಟು? 50 ಎದ್ವು ಅವಾಗ?
ಹಾಂ, ಇವು
ಮನೇಲಿ ಎಷ್ಟಿದಾವೆ ಆಕಳು? 50ವ?
30
30ವೆ. ಅದೇ. ಬಂದು ಇದು ಪ್ರದರ್ಶನ ಮಾಡ್ಕೊಂಡು ಹೋದರೆ ನಿಮಗೆ ಸಮಾಧಾನ. ಅದೇ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
944 ರೀ, 9280107.
ಹಾಂ.
ಬರ್ರಿ ನೀವು ಒಟ್ಟ ಈಗ ಎರಡು.
ಅಣ್ಣಾರ ಹೆಸರು ಊರು ಹೇಳ್ರಿ.
ಅಫ್ಜಲ್ಪುರ್, ಗುಲ್ಬರ್ಗಾ ಜಿಲ್ಲಾ.
ಅಫ್ಜಲ್ಪುರದಲ್ಲ? ಹಾಂ ಹಾಂ ಹಾಂ, ಗುಲ್ಬರ್ಗ ಜಿಲ್ಲಾ. ಅಲ್ಲೂ ಇನ್ನೆಲ್ಲ ಜಿಲ್ಲಲ್ಲ?
ಇನ್ನ ಹಲ್ಲು ಹಚ್ಚಿಲ್ಲ.
ಹಾಂ. ನಿಮ್ಮ ಕಡೆ ಯಾವುದು ಜಾತ್ರೆ ನಡೀತಾರೆ ರೀ?
ನಮ್ಮ ಕಡೆ ಇನ್ನ ಮುಂದೆ ಸಂಕ್ರಾಂತಿ ನಡೀತಿರಿ, ಜುತ್ನೀರಿ ಆ ಸಂಕ್ರಮಣ.
ಯಾವಾಗ ಅದು? ಅದಾದಮೇಲೆ
ಅದಾದ್ಮ್ಯಾಗ ಗೊಬ್ಬರ, ಶಿವರಾತ್ರಿ ಗೊಬ್ಬರ ನಡೀತದೆ.
ಗೊಬ್ಬರು ಶಿವರಾತ್ರಿಗೆ ಅದು ಜೋರು ಇರುತ್ತಾ?
ಹಾಂ, ಹಾಂ.
ಇಷ್ಟೇ ಇರುತ್ತಾ? ಹೌದಾ? ಹಾಂ, ಸರಿ, ಬರ್ಬೇಕ್ರಿ ಗೊಬ್ಬರಿಗೆ. ಮೆರವಣಿಗೆ ಮಾಡ್ತಾ ಇದ್ದೀರಾ, ಭಾಳ ಖುಷಿ ಆಯಿತು. ಕಿಮ್ಮತ್ತು ಏನು ಹೇಳ್ತೀರಾ?
4.
5 ಲಕ್ಷ ಹೇಳ್ತಿದ್ದೀರಿ. ಹಾಂ. ಮೊಬೈಲ್ ನಂಬರ್ ಹೇಳ್ಬೇಕಲ್ಲ ಯಾರಾದರೂ?
97 ರೀ, 9731 ರೀ 498895.
ಹೇಳ್ರಿ. ಹಾಂ. ಇದು ಕಿಲಾರಲ್ಲಿ ಯಾವುದು ಕೋಸ ಬರುತ್ತಾ, ಯಾವ್ದು ಬರುತ್ತೆ?
ಇದು ನಿಕ್ಕ ಖಿಲಾರಿ ಜಾತಿ.
ಹಾಂ ಹಾಂ ಹಾಂ, ಕಿಲಾರ ಅಂತಾನೆ. ಓಕೆ ಓಕೆ.
ಬರ್ರಿ, ನಿಮ್ಮ ಮುಂದೆ ಬರ್ರಿ.
ಹಾಂ, ಬರ್ರಿ.
ಹಾಂ, ಬಂದ್ರು.
ಹಾಂ, ಬರ್ರಿ ಬರ್ರಿ ಬರ್ರಿ.
ಹಾಂ, ಇಲ್ಲಿ ಬಂದ್ಬಿಟ್ಟಿದ್ದೀರಾ? ಈ ಕಡೆ ಬಂದಿದ್ದೀರಾ? ಎರಡು ನಿಂದೇನಾ?
ಹಾಂ, ಎರಡು.
ಬಾಣ ನಿಂತ್ಕೊ ಬಾಣ. ಕಳೆದ ಬಾರಿ ಇತ್ತಲ್ಲ ಅದೇನಾ ಬೇರೆನಾ?
ಹಾಂ ರೀ,
ಹೋದ ವರ್ಷ ಇತ್ತಲ್ಲ ಬೇರೆ ಇತ್ತಲ್ಲ, ಅದು ಬೇರೆ ಇತ್ತು.
ಹೋದ ವರ್ಷ ಬೇರೆ, ಇವು ಬೇರೆ, ಅವು ಬೇರೆ.
ಹೌದು.
ಹಾಂ, ಇವು ಹುಡ ಅವು ತಂದಿಲ್ಲ ರೀ.
ಹಾಂ ಅಣ್ಣ ಆರಾಮಿದ್ದೀರಾ?
ಆರಾಮಿದ್ದೀವಲ್ರ.
ಹಾಂ, ಹೊರ್ತಿ ಜಾತ್ರೆಗೆ ಬಂದಿದ್ದೀರಾ?
ಪರಿಚಯ ಹೋದ ವರ್ಷ ಭೇಟಿಯಾಗಿದ್ರಲ್ಲ.
ಹೌದೌದು.
ಹಾಂ, ಅದ್ರ ಮೇಲೆ ಇಲ್ಲಿ ಭೇಟಿಯಾಗಿಲ್ಲ ರೀ.
ಹಾಂ, ಕರೆಕ್ಟ್ ರೀ.
ಆರಾಮಿದ್ದೀವಿ ರೀ.
ಆರಾಮು. ಇದು ಹೋದ ವರ್ಷ ಇದು ಬೇರೆದಲ್ಲ ಇದು?
ಇವು ಬೇರೆ ಇದಾವೆ ರೀ.
ಹಾಂ ಹಾಂ ಹಾಂ. ಎಷ್ಟೆಲ್ಲ ಅಣ್ಣ ಇವು?
ಇವು ಎರಡು ಆರ್ಲೇವ್ ರೀ, ಆರ್ಲೇವ್.
ಆರಲ್ಲು. ಹಾಂ, ಎಲ್ಲಿ ತಂದ್ರಿ?
ಇವು ಸಾಂಗೋಲ್ ತೊಗೊಂಡಿದ್ದೀವಿ ರೀ,
ಸಂಗೋಲ ಅಲ್ಲಿ ಸಂತೆನಲ್ಲ?
ಸಂಜೆ ತೊಗೊಂಡಿದ್ದೀವಿ ರೀ.
ಸಂತೆಗೆ ಇಷ್ಟು ದೊಡ್ಡ ದೊಡ್ಡ ಹೋರಿ ಬರ್ತಾವ?
ಏ ಇವಕ್ಕೆ ದೊಡ್ಡ ಬರ್ತಾರೆ ಸಾಂಗೋಲ್ದಾಗ.
ಹೌದಾ?
ಹ್ಞೂ, ಅದು ಐತರ್ಕೊಂಬರ್ತಾರೆ, ಜೋರು ಇರ್ತಾರೆ,
ಯಾವಾರ ಅದು? ಜೋರಿರುತ್ತೆ. ಒಂದ್ಸರಿ ಬರ್ಬೇಕ್ರಿ. ಕನ್ನಡದವ್ರು ಇರ್ತಾರೆ ಅಲ್ಲಿ?
ಇರ್ತಾರಲ್ಲ, ಕನ್ನಡ ಮಾಡಿ ಎಲ್ಲ ಇರ್ತಾರೆ.
ಹೌದಾ? ಕನ್ನಡದವ್ರು ಸಿಗ್ತಾರೆ ಹಂಗಾರೆ?
ಏ ರಗಡ ಸಿಗ್ತಾರೆ.
ಹಾಂ, ಬರ್ತೀನಿ ಹಂಗಾರೆ ಒಂದ್ಸರಿ.
ಹ್ಞೂ, ಬರ್ರಿ ಬರ್ರಿ ಬರ್ರಿ.
ಹಾಂ, ಏನು ಹೆಸರು ಇವಕ್ಕೆ?
ಅವ ಹನುಮಂತ ರೀ, ಅಣ್ಣಪ್ಪ.
ಹನುಮಂತ ಅಣ್ಣಪ್ಪ.
ಅಣ್ಣಪ್ಪ.
ಹಾಂ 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 ಹಾಂ, ವಾರಿ ಇದ್ದಾನೆ ಅವನು ಹನುಮಂತ.
ಅವ್ರ
ಹಾಂ, ಕಿಮ್ಮತ್ತೇನು ಹೇಳ್ತೀರಣ್ಣ?
ಅವು ಕಡಿತಾಕ ಇದೀವಿ ರೀ, ಅಡಿತಲಾಕ.
ಎಷ್ಟು? ಅಡಿತಿಲ್ಲ ಆಗ್ತದೆ. ಹಾಂ ಹಾಂ. ನಿಮ್ಮ ಹುಡುಗರೆಲ್ಲ ಬಂದಿದ್ದಾರೆ ಶಾಲೆ ಇವತ್ತು?
ಹಾಂ, ಎಲ್ಲ. ಹ್ಞೂ, ಇವು ಸಾರಿ ಸೂಟಿ ಮಾಡಿ ಜಾತ್ರೆ ಮಾಡಿ ಬಂದಾರ ರೀ.
ಹಾಂ, ಶೂಟಿಂಗ್ ಮಾಡಿ ಜಾತ್ರೆ ಮಾಡಕ್ಕೆ ಬಂದಾರೆ. ಇರಲಿ ಇರಲಿ, ಜಾತ್ರೆಗೆ ನೋಡಬೇಕು.
ಇವ ಅಂತ ಎಲ್ಲ ತಿರುಗ್ತಾನೆ ರೀ ಅವ.
ಶಾಲೆನೂ ಇರಬೇಕು, ಜಾತ್ರೆನೂ ಇರಬೇಕು.
ಹಾಂ, ಎಲ್ಲ ಇರ್ಬೇಕು ರೀ.
ಹಾಂ, ಎರಡೂ ಇರ್ಬೇಕು ರೀ. ರೈತರ ಮಕ್ಕಳು ಹಂಗೆ ಇರಬೇಕು.
ಇರ್ಬೇಕಂಗೆ.
ಹಾಂ, ಇದು ಈಗ ಕೊಡ್ತೀರಾ? ಈಗ ಕೇಳಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೇವೆ. ಹಾಂ, ಬಿಡ್ತಾರೆ ಎರಡು 1.5 ಲಾಖಕ್ಕೆ, ಪೌಣೆ ಅದು 2 ಲಾಖಕ್ಕೆ ಬಿಡ್ತಾರೆ.
ಹಾಂ, ಅದೇ ಅದೇ. ಹಾಂ, ಚಲೋ ಇದೆ ನೋಡ್ರಿ.
ಹಾಂ,
ಹಾಂ, ನಿಮ್ಮದು ಮೊಬೈಲ್ ನಂಬರ್ ಹೇಳಿ ಜಟಪ್ಪರೇ.
96 ರೀ 11 ರೀ 0 ರೀ 7 ರೀ 8 ರೀ 6 5 ರೀ.
ನಿಮ್ಮ ಹೆಸರು ಊರು ಇನ್ನೂ ಸರಿ ಹೇಳ್ಬಿಡಿ ನಮಗೆ.
ಊರು ಅಂಜುಟಿಗೆ ರೀ. ಹಾಂ, ಇಂಡಿ ತಾಲೂಕು ರೀ.
ಅಂಜುಟಿಗೆ ಅವರು. ಅದೇ. ಹಾಂ, ಖುಷಿ ಆಯ್ತು ಎಲ್ಲ ನೋಡಿ. ಇದು ಮರಗಳೆಲ್ಲ ಬೆಳೆಸಿದ್ದಾರೆ ಈ ವರ್ಷ, ಇಲ್ಲಿ ಬಿಟ್ಟಿದ್ದಾರೆ ಈ ವರ್ಷ ಎಲ್ಲ?
ಇವು ಹಚ್ಚಿ ಹಾಂ, ಇದೇ ವರ್ಷ ಬಿಟ್ಟಾರ ಇದ್ರ.
ಇದೇ ವರ್ಷ ಫಸ್ಟ್ ಬಿಟ್ಟಿದ್ದಾರೆ.
ಇದೇ ವರ್ಷ ಫಸ್ಟ್ ಬಿಟ್ಟಾರ.
ಚಲೋ ಇದೆಯಲ್ಲ?
ಏ ಚಲೋ ಚಲೋ.
ಹಾಂ, ಸ್ವಲ್ಪ ನೆರಳು ಇರುತ್ತೆ.
ಏ ನೆಲ ನೀರ ನೆಲ ಅನುಕೂಲ ಆಗ್ಯದ ರೀ.
ಹಾಂ ಹಾಂ, ಚಲೋ ಮಾಡಿದ್ರಿ.
ಅನುಕೂಲ ಚಂದ ಮಾಡ್ಯಾರ, ಚಲೋ ಮಾಡ್ಯಾರ.
ಹಾಂ, ಒಂದು 3 ವರ್ಷ ಇರಲಿಲ್ಲ.
3 ವರ್ಷ ಒಳಗೆ ಬಿಟ್ಟಿಲ್ಲ ರೀ, ಈ ವರ್ಷ 4ನೇ ವರ್ಷ ಬಿಟ್ಟಾರ ಒಳಗೆ.
ಹಾಂ, ಬೆಟ್ಟಾರೆ, ಚಲೋ ಆಯ್ತು ಬಿಡ್ರಿ.
ಹ್ಞೂ
ಹಾಂ, ಯಾರಾದರೂ ಹೋದ ವರ್ಷ ಕರೆ ಮಾಡಿದ್ರ ನಮ್ಮ ವೀಕ್ಷಕರು ನೋಡಿದವರು ನಿಮ್ಮ ಫೋನಿಗೆ ಮೊಬೈಲಿಗೆ ಕಾಲ್ ಮಾಡ್ತಾರಾ?
ಹ್ಞೂ ಹ್ಞೂ ಹಾಂ, ಮಾಡ್ತಾರಲ್ಲ ರೀ. ಹೋದ ವರ್ಷ ಮಾಡಿರಿ, ಭಾಳ ಮಂದಿ ಕಾಲ್ ಮಾಡ್ಯಾರ ರೀ.
ಹೌದೇನು?
ಹಾಂ, ಏ ಬೇಸ್ ಇನ್ನೂ ಹಂಗೆ ಹಂಗೆ ಮಾಡ್ತಾರೆ ರೀ, ಇನ್ನೂ ಮಾಡ್ತಾರೆ ಹಂಗೆ.
ಎಷ್ಟು ಜನ ಮಾಡಿದ್ರಿ? ಇನ್ನೂ ಮಾಡ್ತಾ ಇರ್ತಾರೆ. <laughs> ಅದೇ ಅದೇ.
ಹಾಂ ಹ್ಞೂ
ಹಾಂ, ಒಳ್ಳೇದು. ಈ ಸರಿ ಮಾಡ್ತಾರೆ, ಮಾತಾಡ್ರಿ.
ಹಾಂ
ಹಾಂ ಹಾಂ, ಮಲಗಿದಾರಾ? ಎಷ್ಟು ಹೇಳ್ತಾರೆ ಇವು? ಕಿಮ್ಮತ್ತು ಎಷ್ಟು ಹೇಳ್ತಾರ? ಜೋ ಭಾರಿ ಇದಾವೆ ಇವನು. ನಿಮ್ಮ ಅಣ್ಣ ಇವು ಯಾವೂರು? ಯಾವೂರು? ಅಂಜುಟ್ಗೆವ್ರೇನಾ? ಅವ್ರು ಜಟಪ್ಪರು ಇದಾರಲ್ಲ ಅವರು. ಕಿಮ್ಮತ್ತು ಏನು ಹೇಳ್ತೀರಣ್ಣ ಇವು?
1.30 ಹೇಳಿದೇವ್ರಿ.
1.30. ಅಲ್ಲೂ
1.30 ರೀ.
ಅಲ್ಲೇ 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 ಎಷ್ಟು ಹಚ್ಚಾರೆ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡೇವೆ. 1.30. ಚಲೋ ಇದಾವೆ ರೀ. ಯಾವ್ದಣ್ಣ?
ಯಾವ ಸಂಗ ರೀ?
ಸಾವಿರ ಸಂಘ. ನಮ್ಮ ಊರ ಹೆಸರು ಮರ್ತೋಗ್ಬಿಡ್ತದೆ ನನಗೆ. ಸಾವಿರ ಸಂಘ ಮಾಡಿದ್ವಿ, ಸುಮಾರು ಮಾಡಿದ್ವಿ.
ಹಾಂ ಹೇಳ.
ಅಣ್ಣ ನಿಮ್ಮ ಹೆಸ್ರು ಹೇಳಿ, ನಿಮ್ಮ ಹೆಸ್ರು ಹೇಳ್ರಿ.
ಹಾಂ, ಮಲ್ಲಪ್ಪ ರೀ.
ಮಲ್ಲಪ್ಪ, ಸಾವಿರ ಸಂಘದವರು.
ಹಾಂ ರೀ.
ಹಾಂ, ಹೋದ್ ಸರಿ ಮಾತಾಡಿದಿರಿ.
ಹಾಂ ರೀ.
ಅದು ಬೇರೆ ಓರಿ ಅಲ್ವಾ ಅದು?
ಹಾಂ ರೀ.
ಇದು ಬೇರೆ.
ಹಾಂ ರೀ.
ಅಲ್ಲೂ ಎರಡಲ್ಲ?
ಎರಡು ಅಲ್ಲೇ ರೀ. ಹಾಂ ರೀ.
ಹಾಂ ಹಾಂ ಹಾಂ, ಚಲೋ ಇದ್ದಾರೆ. ಕಿಮ್ಮತ್ತೇನು ಹೇಳ್ತೀರಿ?
85 ಲಕ್ಷ.
90?
5 ರೀ.
95. ಆಕಳ ಮೇಲೆ ಬಿಡ್ತಾ ಇದ್ದೀರಲ್ಲ?
ಹಾಂ ರೀ.
ಹಾಂ ಹಾಂ ಹಾಂ. ಹೋದ ವರ್ಷ ಅದು ಇನ್ನೂ ಭಾರಿ ಇತ್ತದು.
ಹಾಂ ರೀ.
ಹಾಂ, ಇದು ಇನ್ನೂ ಚಿಕ್ಕದಾಯ್ತಿದು.
ಹಾಂ ರೀ. ಹಾಂ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ರೀ?
ಎಲ್ಲಿ ಬಾಯಲ್ಲಿ ಹೇಳ್ರಿ.
ನಂಬರ್ ಹೇಳಕ್ಕೆ ಬರಲ್ಲ.
ಹಾಂ, ಇವರೇ ಹೇಳ್ತಾರೆ ಬಿಡ್ರಿ, ನಿಮ್ಮದೇ ಹೇಳ್ರಿ.
9901179995.
ಓಕೆ, ಯಾವ್ದು ಬೇಕು ಅಂದ್ರೆ ಕರೆ ಮಾಡ್ತಾರೆ ಅದಕ್ಕೆ.